Sirsi ತಾಲೂಕಿನ ಚಿಪಗಿ ನಾರಾಯಣ ಗುರುನಗರದಲ್ಲಿರುವ ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಂಚಾಲಕ ನಾಗರಾಜ್ ನಾರ್ವೇಕರ್ ಅವರ ಕಾರಿನ ಬೆನೆಟ್ನಲ್ಲಿ ಕಂಡುಬಂದ ಕರಿನಾಗರಹಾವನ್ನ ಉರಗ ಪ್ರೇಮಿ ಮಾಝ್ ಸೈಯದ್ ಅವರು ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.
ಮಾಡ್ತಿರ್ತಾರ. ಒಂದೂವರೆ ಕಟ್ಟಿ ಒಂದೂವರೆ ಕಟ್ಟಿತ್ತು. ಇಲ್ಲಿ ತೂ ಇಲ್ಲಿ ನೋಡ, ಇಲ್ಲಿ ನೋಡ, ಅದಲ್ಲ ಹೋಟೆಲ್.
ए बिंदूर खाला रे ते.
ಏಯ್, ಇಲ್ಲಿ ನೋಡ ಹೋಟೆಲ್. ಅಲ್ಲಿಂದ ಬರೋದಿಲ್ಲ.
बिंदूर खाला.
ಏ ಇಲ್ಲ, ಇಲ್ಲಿ ನೋಡ, ಇಲ್ಲಿ ಹೋಟೆಲ್.
ಗೊತ್ತುಂಟು. ಕತ್ತರಿ ಒಂದು ನಿಮಿಷ ಮನೆ ಬರ್ತಾ.
ಇಲ್ಲಿ ಅಲ್ಲ,
बिंदूर खाला. ಅಯ್ಯೋ, ಏನಿಲ್ಲ, ಏನು ಮಾಡಬೇಡ.
ಇಲ್ಲಿ ನೋಡು ಹೋಟೆಲ್ ನೋಡ.
ತಡ್ ತಡ್ ತಡ್.
ಎಷ್ಟು ಕಾಣುವ ನೀನು ದೂರ ಇದು ಇರ್ಬೇಡ ನಮ್ಮಲ್ಲ. ಎಷ್ಟು ಸಣ್ಣದು ಅದು ಮರ, ಎಷ್ಟು ಚಂದ ಆಗಿದೆ.
ಪೀಲ ಪೀಲ.
ಏ ನನ್ನ ಕೈಯೆಲ್ಲ ಮಾಡಬೇಡ.
ಅಚ್ಚು ತೊಂಡಾರ್ ಪಳೆ ಸ್ಮೈಲ್ ಅನ್ನಿಜಲ.
ಕೈಚೆ ಯು ಆಕಾರ ಪळय ताका.
ಫೋಟೋ ಹೊಡಿ, ಒಂದು ಫೋಟೋ ಹೊಡಿಯೋ.
ಫೋಟೋ ಹೊಡಿಲ್ಲ.
ಹಾಂ, ಒಂದೆರಡು ಫೋಟೋ ಹೊಡಿ.
ಫೋಟೋ ಹೊಡಿತಾ ನಿನಗೆ ನಾಳೆ ಪೇಪರ್.
ಹಾಂ, ನಂದು ಬರ್ತಾರಲ್ಲ.
ಯುವ ಕರಮಳೆ.
ಅಲ್ಲಿ ಬಾ ಈಗ.
ಯು ಆಕಾರ ಗಳೆರ.
ಹಾಂ, ಬಂದೆ.
ಹಾ.
ಹಾಂ, ಹ್ಞೂ.
ಅವ್ರ ಕೈಲಿ ಮೊಬೈಲ್ ಕೊಡ್ರಿ, ನೀವು ಬರ್ರಿ, ನೀವು ಪೇಪರಲ್ಲಿ ಬರ್ತಾ.
ನಾ ಬಡ ನಾ ಬಡ ಮರ.
ನಮ್
ಏ ತಮ್ಮ ಅಣ್ಣನ ಮನೆಗೆ ಬಂದು ತಮ್ಮನ ಮನೆಗೆ ಬರ್ತಾರ ಒಂದು ಹಾವು.
ಅದೇ.
ಹಾಂ,
ನಮಗೂ ಬಂದ್ ಬಂದು ಪೇಪರಲ್ಲಿ ಸಾಕಾಗ್ಬಿಟ್ಟದ.
ಹೆಂಗೆ ಬರಲ್ಲ ನೀನು ನಿನ್ನ?
ಒಂದು ನಿಮಿಷ, ಹಂಗೆ ಹಿಡ್ಕ, ಹಂಗೆ ಹಿಡ್ಕ.
ಹಾಂ
ನೀ ಹತ್ರ ಬಾ. ನೀ ಹತ್ರ ಅಲ್ಲಿ ಬರ, ಅಲ್ಲಿ ಬರ, ಹತ್ರ ಬರ.
ಹಾಂ.
ನೀವು ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಿದ್ಧರಾಗಿದ್ದೀರಾ? ನಿಮಗೆ ವಧು ವರರ ಅನ್ವೇಷಣೆ ಇದೆಯಾ? ಹಾಗಾದರೆ ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ವೆಬ್ಸೈಟ್ಗೆ ಲಾಗಿನ್ ಆಗಿ, ಇಲ್ಲ ನಿಮ್ಮ ವಿವರಗಳನ್ನು eight seven six double two six five four two four ಈ ಮೊಬೈಲ್ ಸಂಖ್ಯೆಗೆ ಕಳುಹಿಸಬಹುದು. ನಮ್ಮಲ್ಲಿ ಎಲ್ಲ ಸಮಾಜದ ವಧು ಮತ್ತು ವರರನ್ನ ತೋರಿಸಿಕೊಡಲಾಗುವುದು. ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ನಿನ್ನೆ ಮೊನ್ನೆಯದಲ್ಲ, ಸುದೀರ್ಘ ಹತ್ತು ವರ್ಷಗಳಿಂದ ತನ್ನ ಸೇವೆ ನೀಡುತ್ತಾ ಬಂದಿದೆ. ಪ್ರತಿ ವರ್ಷ ನಮ್ಮ ಸೇವೆಯಿಂದ ಕಡಿಮೆ ಎಂದರೂ ಏಳರಿಂದ ಎಂಟು ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಾರೆ. ನಿಮಗೂ ವಧುವರರ ಅನ್ವೇಷಣೆ ಇದ್ದಲ್ಲಿ ನಮ್ಮನ್ನ ಭೇಟಿ ಮಾಡಿ. ನಮ್ಮಲ್ಲಿ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ವಧುವರರ ಅನ್ವೇಷಣೆಗೆ ಆಗ್ರಹಿಸಿ ನಮ್ಮ ಸೇವೆಯನ್ನ ಪಡೆದು ಯಶಸ್ವಿ ಕೂಡ ಆಗಿದ್ದಾರೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ನಿಮ್ಮ ಹೆಚ್ಚಿನ ಮಾಹಿತಿ ಅಥವಾ ವಿವರಗಳಿಗಾಗಿ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು.
ಅದೇ ರೀತಿಯಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ಮುಂಜಿ, ಮದುವೆ, ಹೋಮ, ಶಾಂತಿ ಹೋಮ, ಸತ್ಯನಾರಾಯಣ ಪೂಜೆ, ಗಣಹೋಮ, ನಾಮಕರಣ, ಬ್ರಹ್ಮೋಪದೇಶ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿದ್ದಲ್ಲಿ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ನಿಮಗೆ ಕಾರ್ಯಕ್ರಮಗಳಲ್ಲಿ ಪುರೋಹಿತರ ಅವಶ್ಯಕತೆ ಇದ್ದಲ್ಲಿ ನೀವು ವೇದಮೂರ್ತಿ ನಾಗರಾಜ್ ಸೋಮೇಶ್ವರ ಭಟ್, ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ನಮ್ಮಲ್ಲಿ ಜ್ಯೋತಿಷ್ಯ ಕೂಡ ಹೇಳಲಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವ ಕಷ್ಟ ನಷ್ಟ, ಉದ್ಯೋಗ, ವಿವಾಹ, ವೈವಾಹಿಕ ಸಮಸ್ಯೆ, ವ್ಯವಹಾರಿಕ ಸಮಸ್ಯೆ, ದೋಷ, ಶತ್ರುಬಾಧೆ, ಅದ್ಯಾವುದೇ ಸಮಸ್ಯೆಗಳಿದ್ದಲ್ಲಿ ಇವೆಲ್ಲದಕ್ಕೂ ನಮ್ಮಲ್ಲಿ ಜ್ಯೋತಿಷ್ಯದ ಮುಖೇನ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗುವುದು. ನಮ್ಮಲ್ಲಿ ಸಂಖ್ಯಾಶಾಸ್ತ್ರ ಕೂಡ ಹೇಳಲಾಗುತ್ತೆ. ಇವೆಲ್ಲವುಗಳ ಮಾಹಿತಿಗಳು ಬೇಕಿದ್ದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ವಾಸವಾಗಿರುವ ವೇದಮೂರ್ತಿ ನಾಗರಾಜ್ ಸೋಮೇಶ್ವರ ಭಟ್, ತಾಲೂಕು ಹೊನ್ನಾವರ, ಕರ್ಕಿ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು.